ನೂತನ ಬಸ್ ಸೇವೆಗೆ ಶಾಸಕ ಪ್ರಭು ಚವ್ಹಾಣ ಚಾಲನೆ. ಔರಾದ ಬಿನಿಂದ ಎಕಂಬ, ಚಿಮ್ಮೇಗಾನ್ವ ಹಂದಿಕೇರ, ಡೋಣಗಾನ್ವೆಂ ವಾಡಿ, ಡೋಣಗಾನ್ವ ಎಂ ಕಮಲನಗರ ಮಾರ್ಗವಾಗಿ ಭಾಲ್ಕಿಗೆ ಸಂಚರಿಸುವ ನೂತನ ಬಸ್ ಸೇವೆಗೆ ಮಾಜಿ ಸಚಿವರು ಹಾಗೂ ಔರಾದ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ ಅವರು ಸೋಮವಾರ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಗ್ರಾಮ ಸಂಚಾರದ ಸಂದರ್ಭದಲ್ಲಿ ಈ ಮಾರ್ಗದಲ್ಲಿ ಹೊಸ ಬಸ್ ಸಂಚಾರ ಆರಂಭಿಸಬೇಕೆಂದು ಜನತೆ ಮನವಿ ಮಾಡಿದ್ದರು. ಕೂಡಲೇ ವ್ಯವಸ್ಥಾಪಕರು, ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟವರನ್ನು ಮಾತನಾಡಿ ಹೊಸ ಬಸ್ ಸೇವೆ ಒದಗಿಸುವಂತೆ ತಿಳಿಸಿದ್ದೆ. ನಂತರವೂ ಅಧಿಕಾರಿಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಹೊಸ ಬಸ್ ಸಂಚಾರ ಆರಂಭಿಸಿದ್ದೇನೆ. ಇದರಿಂದಾಗಿ ಜನರ ಬಹಳಷ್ಟು ದಿನಗಳ ಬೇಡಿಕೆ ಈಡೇರಿದೆ ಎಂದರು. ಈ ಭಾಗದ ಅಭಿವೃದ್ಧಿಗಾಗಿ ನಿರಂತರ ಶ್ರಮಿಸುತ್ತಿದ್ದು, ಉತ್ತಮ ರಸ್ತೆ ಹಾಗೂ ಮತ್ತಿತರೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತಿದ್ದೇನೆ. ಹೊಸ ಬಸ್ ಸೇವೆಯಿಂದ ಜನತೆ ಔರಾದ, ಬಿ ಕಮಲನಗರ, ಭಾಲ್ಕಿ ಹಾಗೂ ಮತ್ತಿತರೆ ಭಾಗಗಳಲ್ಲಿ ಸಂಚರಿಸಲು ಕ್ಷೇತ್ರದ ವಿದ್ಯಾರ್ಥಿಗಳು ಹಾಗೂ ಜನತೆಗೆ ಅನುಕೂಲವಾಗಲಿದೆ. ಆರ್ಥಿಕ ಚಟುವಟಿಕೆಗಳಿಗೆ ಉತ್ತೇಜನ ಸಿಗಲಿದೆ ಎಂದು ಹೇಳಿದರು. ಪ್ರತಿದಿನ ಸಮಯಕ್ಕೆ ಬಸ್ ಸಂಚರಿಸಬೇಕು.
ಸರ್ ಹಿಡ್ದು.
आता सगळ्यात बरोबर असा एक फोटो तेवढा.
ನೀವು ಮುಂದೆ ನಿಂತ್ರಿ, ನಿಮ್ ಫೋಟೋ ಬರ್ತದ. ಜರ ದೊ- ದೊಡ್ಡದು. ಹಾ, ಜರ ಹಾ ಗೌಡ್ರೆ ಹಾ.
इकडे बस.
ಇದು ಕಡೆ.
घ्या इकडे घ्या.
One second, one second.
थांबा थांबा.
ಥೋಡೆ ಬಾಜು. ಹಾ.
ಜರ ಸರ್.
ರೈಟ್.
ನೋಡ್ರಿ ಸರ್, ಸರ್ ಈ ಕಡೆ ನೋಡ್ರಿ.
ಸರ್, ಈ ಕಡೆ ಗೌಡ್ರಿ, ಒಂದ್ ಸೆಕೆಂಡ್. ಹಾ ಹಾ ಬರ್ರಿ, ಇತ್ಕೊಂಡು ಮುಂದಕ್ಕೆ ಬರ್ರಿಲ್ಲ. ಹಾ, ರೈಟ್.
असं तुम्ही असं असं पुढे अध्यक्ष अध्यक्ष राहील वसंत सरला करा, सरला करा.
ಹ್ಮ್.
तुम्ही सरला.
ಹಾ.
ಹಾ, ಆಯ್ತು.